ನನ್ನ ರೂಮಿಗೆ ನಾನೇ ಪೇಂಟ್ ಕೊಡೋದು. ಪ್ರೈಮರ್ ಕೊಟ್ಟಾಗಿತ್ತು, ಈಗ ಒಂದನೇ ಕೋಟ್ ಪೇಂಟ್ ಕೊಡ್ತಾ ಇದ್ದೇನೆ. ಒಂದು ಕೋಟ್ ಪೇಂಟ್ ಕೊಟ್ಟಾಯಿತು. ಈಗ ಎರಡನೇ ಕೋಟ್ ಪೇಂಟ್ ಕೊಡ್ತಾ ಇದ್ದೇನೆ. ನಿಮ್ಮ ಮನೆಯ ಗೋಡೆಗಳಿಗೂ ಕಡಿಮೆ ಖರ್ಚಿನಲ್ಲಿ ಪೇಂಟ್ ಕೊಡಬೇಕಂದ್ರೆ ನೀವೇ ಹೀಗೆ ಮಾಡ್ಬೋದು ನೋಡಿ. ಯಾವಾಗಾದರೂ ರಜೆ ಇರುವ ದಿನ ಮನೆಯಲ್ಲಿರುವವರೆಲ್ಲರೂ ಸೇರಿ ಹೀಗೆ ಪೇಂಟ್ ಕೊಟ್ಟರೆ ಆಯಿತು. ಕೆಳಗಡೆ ಏನಾದರೂ ಹಾಕ್ಕೊಳ್ಳಿ, ನೆಲ ಹಾಳಾಗದಾಗೆ ಟರ್ಪಲ್ ಅಥವಾ ಹಳೆ ಗೋಣಿ ಏನಾದರೂ ಹಾಕಿಕೊಳ್ಳಿ. ರೋಲರಲ್ಲಿ ಪೇಂಟ್ ಕೊಡಲಿಕ್ಕೆ ಸುಲಭ, ಮತ್ತು ಪೇಂಟ್ ಕೂಡ ಕಡಿಮೆ ಸಾಕು. ಮೇಲಿನಿಂದ ಹನಿ ಹನಿಯಾಗಿ ಉದುರಿದ್ದೆಂಥದ್ದು ಅಂತ ಕಾಣ್ತದಲ್ಲ, ಅದು ಅಲ್ಲಿಂದ ಮೇಲಿನ ಎಜ್ಜಿಗೆ ಬ್ರಷಲ್ಲಿ ಕೊಟ್ಟದ್ದು. ಎರಡು ಕೋಟ್ ಪೇಂಟ್ ಕೊಟ್ಟಾದ್ಮೇಲೆ ಹೀಗೆ ಕಾಣ್ತಾ ಇದೆ ನೋಡಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.